ಸುಕ್ಷೇತ್ರ ಹೊಳೆ ಬಬಲಾದಿ ಶ್ರೀ ಚಂದ್ರಗಿರಿ ದೇವಿ ಮಠ ಹಾಗೂ ಗುರು ಶ್ರೀ ಚಕ್ರವರ್ತಿ ಸದಾಶಿವ ಮುಖ್ಯ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ. ಈ ಮಠದ ಇದಕ್ಕೆ ಸಂಬಂಧಪಟ್ಟಂಗ ಏನಾಗೈತೆ ಅಂದ್ರೆ, ಅತಿ ಹೆಚ್ಚು ಅಂದ್ರೆ 4ರಿಂದ 5 ಲಕ್ಷ ಜನಸಂಖ್ಯೆ ಕೂಡೋದ್ರಿಂದ ಹೆಚ್ಚುವರಿ ಅಗತ್ಯತೆ ಕ್ರಮ ಕೈಗೊಳ್ಳಲಿಕ್ಕೆ ಫೆಬ್ರವರಿ 3ರಲ್ಲಿ, ಫೆಬ್ರವರಿ 3ನೇ ತಾರೀಕು ಮಂಗಳವಾರ ಮಠದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಪೂರ್ವಭಾವಿ ಸಭೆಗೆ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಎಕ್ಸೈಸರ್ ಎಲ್ಲರೂ ಬರ್ತಾರೆ. ಅಷ್ಟಲ್ಲದೆ ಈ ಅಂಗಡಿಕಾರರು ಏನ ತಮ್ಮ ಜಾಗೆ ಬಗ್ಗೆ ಏನ ಇದ್ರು, ಮಂಗಳವಾರ 3ನೇ ತಾರೀಕು, ಫೆಬ್ರವರಿ 3ನೇ ತಾರೀಕು ಬಂದು ಈಗಲೇ ಗುರುತು ಅಗತ್ಯತೆ ಪಡಿಸ್ಕೋಬೇಕು. ನಾಳೆ ಬಂದ್ರೆ ಜಾಗ ಸಿಗುವುದಿಲ್ಲ. ಅದಕ್ಕೆ ಈ ಮಾಧ್ಯಮದಲ್ಲಿ ಹೇಳೋದೇನಂದ್ರೆ, ಫೆಬ್ರವರಿ 3ನೇ ತಾರೀಕು ಮಠದ ಜಾತ್ರೆಯ ಪೂರ್ವಭಾವಿ ಸಭೆ ಇರ್ತದೆ. ಅದಕ್ಕೆ ಸಂಬಂಧಪಟ್ಟ ಈಗಾಗಲೇ ಪೊಲೀಸರು ಬಂದು ಹೋಗಿ ಜಾಗ ನೋಡ್ಕೊಂಡು ಹೋಗ್ಯಾರ. ಅದಕ್ಕೆ ಈ ವಿಷಯ ಹೇಳೋದಂದ್ರೆ, ಪೂರ್ವಭಾವಿ ಸಭೆ ಇರ್ತದೆ, ಯಾರು ಅಂಗಡಿ ಕರೆದ್ರೆ ಬಂದು ಜಾಗ ಗುರುತಿಸ್ಕೊಡ್ಬೇಕು ಅಂತ ಹೇಳಿ ಅದು ಮಾತು ಮುಗಿಸ್ತೀನಿ.